ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ ಸ್ವತಂತ್ರವಾಗ್ಬಿಡ್ಬೇಕಪ್ಪ, ಯಾರು ಏನೂ ಕೇಳಬಾರ್ದು, ಯಾರ ಕೈ ಕೆಳಗಡೆನೂ ನಾನು ಕೆಲಸ ಮಾಡಬಾರ್ದು, ಅಥವಾ ನಾನು ಮಾಡೋ ಕೆಲಸಕ್ಕೆ ಯಾರೂ ಪ್ರಶ್ನೆ ಮಾಡಬಾರ್ದು, ನಾನು ಸ್ವತಂತ್ರನಾಗಬೇಕು ಅಂತ ಮನುಷ್ಯ ಆಸೆ ಪಡ್ತಾನೆ. ಯೋಚನೆ ಮಾಡಿ, ಮನುಷ್ಯನನ್ನು ಅವನ ಇಚ್ಛೆಗನುಸಾರವಾಗಿ ಏ ನೀನು ಹೆಂಗಿರ್ತೀಯೋ ಇದ್ದು ಬಿಡಪ್ಪ ಅಂತ ನಾವು ಹಾಗೇನಾದರೂ ಅವನನ್ನು ಬಿಟ್ಟಿದ್ದೇ ಆದಲ್ಲಿ ಇಡೀ ಸಮಾಜವನ್ನು ಕುಲ್ಗೆಡಿಸ್ಬಿಡ್ತಾರೆ. ಹೌದಲ್ಲ? ಯಾವುದೋ ಒಂದು ಹಿಡಿತ ಇರಬೇಕು. ಈಗ ಶಾಲೆಯಲ್ಲಿ ಮಕ್ಕಳು ಮೇಷ್ಟ್ರು ಇಲ್ಲದೆ ಹೋದರೆ, ತರಗತಿಯಲ್ಲಿ ಮೇಷ್ಟ್ರು ಬರದೇ ಹೋದರೆ, ತರಗತಿಯನ್ನು ಸ್ಕೂಲು ಅಂತನೂ ನೋಡ್ದೇನೆ ಅದನ್ನು ಜಾತ್ರೆ ಮಾಡಾಕ್ಬಿಡ್ತಾರೆ. ಆ ತರಗತಿಯಲ್ಲಿ ಮಕ್ಕಳು ಸುಮ್ಮನೆ ಕೂತ್ಕೊಳ್ಬೇಕಂದ್ರೆ ಒಂದು ಕಡಿವಾಣ, ಶಿಕ್ಷಕರು ಅಥವಾ ಶಿಕ್ಷಕರ ಶಿಸ್ತು ಇದೊಂದು ಕಡಿವಾಣ, ಹೌದಲ್ಲ? ಹಾಗೆ ಮಕ್ಕಳು ಏ ನನಗೆ ಯಾವುದೋ ಹುಡುಗಿ ಹಿಂದೆ ಸುತ್ತಬೇಕು, ಯಾವುದೋ ಹುಡುಗನ ಹಿಂದೆ ಸುತ್ತಬೇಕು, ಎಲ್ಲೋ ಸಿನಿಮಾ ಹೋಗಬೇಕು, ತಂದೆ ತಾಯಿ ಕಣ್ತಪ್ಪಿಸಿ ಎಷ್ಟೊಂದು ವಿಚಾರಗಳನ್ನು ಮಾಡುವ, ಅದು ಕೆಟ್ಟ ವಿಚಾರಗಳಲ್ಲಿ ಭಾಗವಹಿಸುವ ಇಚ್ಛೆ ಅವ್ರಿಗಿದೆ. ಆದರೆ ಮೇಲೆ ಅಪ್ಪ ಅಮ್ಮ ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ, ಗೊತ್ತಾದರೆ ಅವರು ನನ್ನನ್ನು ಸುಮ್ಮನೆ ಬಿಡಲ್ಲ, ಇಂಥದ್ದೇನೋ ಒಂದು ಹಿಡಿತ ಇರಬೇಕು. ಸ್ವತಂತ್ರ ಬೇಕು ಅನ್ನೋ ಭರದಲ್ಲಿ ನಾವು ಸ್ವೇಚ್ಛಾಚಾರವಾಗಿ ವರ್ತಿಸಬಾರ್ದು ಅಂತ. ಈ ಜಗತ್ತಲ್ಲಿ ಯಾವುದೂ ಸ್ವತಂತ್ರವಾಗಿ ಯಾರ ಅವಲಂಬನೆಯೂ ಇಲ್ಲದ ಹಾಗೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರಿಗೂ ಯಾವುದೋ ಒಂದು ರೀತಿಯಲ್ಲಿ ಅವಲಂಬನೆ ಬೇ ಇದ್ದೇ ಇದೆ, ಹೌದಲ್ಲ? ಯೋಚನೆ ಮಾಡಿ. ಈಗೊಂದು ಹೂ, ಹೂವಿನ ಸುಗಂಧ, ಮಕರಂದ, ಆ ಹೂ ಅರಳು ನಿಂತಿದೆ, ಗಮ್ಮಂತ ಇದೆ, ನೋಡಲಿಕ್ಕೆ ಏನು ಅದ್ಭುತವಾಗಿದೆ. ಆ ಹೂ ಸ್ವತಂತ್ರನ ಇಲ್ಲ. ಆ ಹೂಗೆ ರೆಂಬೆ ಕೊಂಬೆಗಳು ಬೇಕು, ಆ ರೆಂಬೆ ಕೊಂಬೆಗಳಿಗೆ ಎಲೆಗಳು ಬೇಕು, ಆ ಎಲೆಗಳಿಗೆ ಕಾಂಡಗಳು ಬೇಕು, ಕಾಂಡಕ್ಕೆ ಬೇರು ಬೇಕು, ಬೇರಿಗೆ ಮಣ್ಣು ಬೇಕು, ಮಣ್ಣಿಗೆ ನೀರು ಬೇಕು. ಹೀಗೆ ಎಲ್ಲದೂ ಕೂಡ ಇನ್ಯಾವುದರ ಮೇಲೆ ಅವಲಂಬಿತ ಆಗಿದೆ, ಯಾವುದೂ ಸ್ವತಂತ್ರವಲ್ಲ ಅಂತ. ನಾವು ಏ ನಾನು ನಾನು ಯಾರು ಇಲ್ದಂಗೆ ಬದುಕ್ಬಿಡ್ಬೇಕು, ಯಾ ಹೆಂಗೆ ಬದುಕ್ಲಿಕ್ಕೆ ಸಾಧ್ಯ? ಸರಿ, ಯಾರು ಇಲ್ದಂಗೆ ನೀನು ಯಾವುದು ಹಣ ಮಾಡ್ಬೋದು ಅಂದ್ಕೋ, ಪ್ರಿಂಟ್ ಮಾಡಿದೆ, ನೋಟ್ ಪ್ರಿಂಟ್ ಮಾಡಿದೆ, ಆ ಹಣವನ್ನು ಕೊಟ್ಟು ಏನು ತೆಗೆದುಕೊಳ್ಳಿಕ್ಕೆ ಅಂಗಡಿಯವನು ಬೇಕಲ್ಲ. ಅಂಗಡಿಯವನು ಅಂಗಡಿಯಲ್ಲಿಟ್ಟು ಮಾರಬೇಕು ಅಂದರೆ ಇನ್ಯಾರೋ ಮಾರ್ತಕ್ಕಂಥವನಿಂದ ಅಥವಾ ಉತ್ಪಾದಕನಿಂದ ಅವನು ತರಬೇಕಲ್ಲ. ಉತ್ಪಾದಕನಿಗೆ ರಾ ಮೆಟೀರಿಯಲ್ಸ್ ಎಲ್ಲಿಂದಲೂ ತರಬೇಕಲ್ಲ, ರಾ ಮೆಟೀರಿಯಲ್ಸ್ ಇನ್ನೆಲ್ಲೂ ಬೆಳಿಬೇಕಲ್ಲ. ಆ ಬೆಳಿಬೇಕಾಗಿರೋ ರೈತನಿಗೆ ಭೂಮಿಯ ಅವಲಂಬನೆ, ಭೂಮಿಗೆ ಗೊಬ್ಬರ, ನೀರು ಎಲ್ಲವೂ ಕೂಡ ಯಾವುದರ ಮೇಲೆ ಒಂದು ಅವಲಂಬಿತವಾಗಿದೆ. ಹಾಗಾಗಿ ನಾನು ಏನೋ ಯಾರಿಗೂ ಅವಲಂಬಿತನಾಗಿಲ್ಲ, ನಾನು ಸ್ವತಂತ್ರನು ಅಂತ ಸಾಧ್ಯನೇ ಇಲ್ಲ.
ನಾವು ಆಳಕ್ಕೆ ಬೇರು ಬಿಡಬೇಕು. ನಮ್ಮ ಸಂಬಂಧಗಳನ್ನು ನಾವು ಸಂಭ್ರಮಿಸಬೇಕು. ಯಾರೋ ಒಂದೇನೋ ಅಂದ ತಕ್ಷಣ ಏ ಅವರು ಯಾಕೆ ನನ್ನ ಜೀವನಕ್ಕೆ ಅಂದರೆ ನಮ್ಮನ್ನು ಪ್ರಶ್ನೆ ಮಾಡೋರೆಲ್ಲ ನಮ್ಮನ್ನು ತುಳಿಯೋದಿಕ್ಕೆ ಮಾಡ್ತಿದ್ದಾರೆ ಅಂತ ಏನಿಲ್ಲ. ನಿಮ್ಮನ್ನು ಪ್ರಶ್ನೆ ಮಾಡೋರು ನಿಮ್ಮನ್ನು ಜಾಗೃತಗೊಳಿಸ್ಲಿಕ್ಕೆ ಮಾಡ್ತಿರ್ಬೋದು, ಅಥವಾ ನಿಮ್ಮನ್ನು ಎಚ್ಚರಿಸೋಕೆ ಮಾಡ್ತಿರ್ಬೋದು. ನಿಮ್ಮ ತಪ್ಪುಗಳನ್ನು ನಿಮಗೆ ಬಿಡಿಸಿ ಹೇಳೋದಿಕ್ಕೆ ಕೆಲವೊಬ್ಬರಿಗೆ ಮಾತ್ರ ಧೈರ್ಯ ಇರುತ್ತೆ. ಬಟ್ ವಿಚಿತ್ರ ಅಂದರೆ ಆ ಕೆಲವೊಬ್ಬರನ್ನೇ ನಾವು ಶತ್ರುವಿನ ಲಿಸ್ಟಲ್ಲಿ ಇಟ್ಟಿರ್ತೀವಿ. ನಿಮ್ಮ ತಪ್ಪುಗಳನ್ನು ನಿಮ್ಗೆ ಹೇಳೋದು ಅದು ಯಾವ ತಪ್ಪಾಗುತ್ತೆ? ನೋಡಪ್ಪ ಅಲ್ಲಿ ಹಾವಿದೆ ಕಣೆಯ, ಹೋಗಬೇಡ, ನಾನು ಇನ್ನೇನು ಸ್ವಲ್ಪ ನನಗೆ ಕಚ್ಚಿಬಿಡೋದು, ಆ ದಾರಿಯಲ್ಲಿ ಹೋಗ್ಬೇಡಪ್ಪ ಅಂತ. ಈಗ ಯಾರೋ ಆಲ್ರೆಡಿ ಹಾವಿನಿಂದ ಸದ್ಯದಲ್ಲೇ ಬಚಾವಾಗಿರೋನು, ಸ್ವಲ್ಪದ್ರಲ್ಲೇ ಬಚಾವಾಗಿರೋನೊಬ್ಬ ನೋಡಪ್ಪ ಅಲ್ಲಿ ಹಾವಿದೆ ಹೋಗ್ಬೇಡ ಅಂದಾಗ, ಏ ಇವನು ಮಾತು ನಾನು ಯಾಕೆ ಕೇಳೋದು ಅಂತ ಹೋದರೆ ನಷ್ಟ ಯಾರಿಗೆ? ನಮಗೆ. ಅಂದರೆ ನಿಮಗೆ ಬುದ್ಧಿವಾದ ಹೇಳೋರು ಅಥವಾ ನಿಮಗೆ ತಿದ್ದಿ ನಿಮ್ಮ ತಪ್ಪುಗಳನ್ನು ಹೇಳೋರು ಅವರು ಕೆಟ್ಟವರು ಅಂತ ಭಾವಿಸ್ಲೇಬೇಡಿ. ಅಂಥವರು ನಿಮ್ಮ ಜೀವನದಲ್ಲಿ ಹೆಚ್ಚು ಇದ್ದಷ್ಟು ನೀವು ಬದುಕಲ್ಲಿ ಉನ್ನತಿ ಆಗ್ತೀರ. ನೀವೇನು ಮಾಡಿದ್ರು ಏ ಮಗ ನೀನು ಅದ್ಭುತ ಕಣೋ, ಯಾವುದೋ ಹುಡುಗಿ ಬದುಕನ್ನು ಹಾಳು ಮಾಡಿದ್ರು ಕೂಡ ಏ ನೀನು ಕಣೋ ಗಂಡಸು ಅಂದರೆ, ಯಾವುದೋ ಹುಡುಗಿ ಹಾ ಬದುಕನ್ನು ಹಾಳು ಮಾಡಿ ಬಂದಿದ್ದಾನೆ ಮತ್ತು ಈತ ಹೇಳ್ತಿದ್ದಾನೆ ನೀನು ಅದ್ಭುತವಾದ ಗಂಡಸು. ಒಬ್ಬರನ್ನು ಹಾಳು ಮಾಡೋದ್ರಲ್ಲಿದೆಯಾ ಗಂಡಸತನ? ಇಲ್ವಲ್ಲ. ಹಾಗಾಗಿ ಬಂಧುಗಳೇ, ನಾವು ಸ್ವಲ್ಪ ಯುವಕರು ಈ ವಿಚಾರದಲ್ಲಿ ಪ್ರಜ್ಞಾವಂತರಾಗಬೇಕು. ನಾವು ತೊಟ್ಟಿಲಲ್ಲಿದ್ದಾಗಲಿಂದ ಹಿಡಿದು ನಾವು ಸ್ವತಂತ್ರವಾಗಿ ಕೆಲಸಕ್ಕೆ ಹೋಗಿ ಮನೆಗೆ ಬರುವಷ್ಟು ದೊಡ್ಡವರಾಗಿ ಅಷ್ಟು ಶಕ್ತಿ ಬಂದಿದೆ. ಇದು ಯಾರಿಂದ ಬಂತು? ಅಪ್ಪ ಅಮ್ಮ ಅವರು ನನಗೆ ಊಟ ಹಾಕಿದ್ರು, ಅಯ್ಯೋ ಅವರು ಹುಟ್ಟಿಸಿದ್ದಾರೆ ಹಾಕಬೇಕು ಸರ್, ಹಂಗನ್ಲಿಕ್ಕೆ ಆಗಲ್ಲ. ಹ್ಞೂ ಹಾಗಾಗಿ ನಾವು ಚಿಕ್ಕವರಿದ್ದಾಗ ಅವರು ಹೇಗೆ ನಮ್ಮನ್ನು ಕಾಳಜಿ ಮಾಡಿದ್ರು, ಅವರು ವಯಸ್ಸಾದಾಗ ನಾವು ಅವರನ್ನು ಕಾಳಜಿ ಮಾಡುವುದು ಧರ್ಮ. ಹ್ಞೂ ಒಳ್ಳೆ ಕೆಲಸ ಸಿಕ್ತು, ಅಮೇರಿಕದಲ್ಲಿ ಜಾಬ್ ಸಿಕ್ತು ಅಂದ್ಕೊಂಡು ಎತ್ತವರು ಆಡಿಸಿದವರು ಬೆಳೆಸಿದವರು ಎಲ್ಲರನ್ನು ಬಿಟ್ಟು ಹಾರಿ ಹೋಗಿ ಅದೆಲ್ಲ ಕ್ಷಣಿಕ ಸುಖ. ಹ್ಞೂ.